ವಿಶೇಷವಾಗಿ ಸೌಜನ್ಯ ಹೋರಾಟದಲ್ಲಿ ನ್ಯಾಯಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಪ್ರಮುಖ ಪಕ್ಷಗಳು, ಯಾವುದೇ ಅಧಿಕಾರದಲ್ಲಿದ್ದಂತಹ ಪಕ್ಷಗಳು ಸ್ಪಂದನೆ ನೀಡಲಿಲ್ಲ ಕಳೆದ 12 ವರ್ಷದಿಂದ ಅನ್ನೋ ಒಂದು ಕಾರಣಕ್ಕಾಗಿ ಇಡೀ ರಾಷ್ಟ್ರದ ರಾಜಕೀಯ ವ್ಯವಸ್ಥೆಯ ಗಮನ ಸೆಳೆಯೋದಕ್ಕೆ ಮತ್ತು ನ್ಯಾಯಾಂಗದ ಗಮನ ಸೆಳೆಯೋದಕ್ಕೆ ಈ ಒಂದು ವಿಶಿಷ್ಟವಾದಂತಹ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಸುಮಾರು ಜನ ಹಿಂದೆ ನಮ್ಗೆ ಕೇಳ್ತಾ ಇದ್ರು, ಚುನಾವಣೆಯೊಳಗೆ ನಿಮ್ಮ ನಿರ್ಧಾರ ಏನು, ಯಾವ ಪಕ್ಷಕ್ಕೆ ಬೆಂಬಲ ನೀವು ಕೊಡ್ತಾ ಇದ್ದೀರಿ ಅಂತೇಳಿ. ಹೀಗಾಗಿ ನಾವು ನೋಟಾ ಮುಖಾಂತರ ಇಡೀ ನಮ್ಮ ರಾಜಕೀಯ ವ್ಯವಸ್ಥೆಯ ಗಮನವನ್ನ ಸೆಳೆಯುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. 2019ರ ಚುನಾವಣೆಯಲ್ಲಿ ಗೋಪಾಲ್ಗಂಜ್ ಅನ್ನುವಂತಹ ಲೋಕಸಭಾ ಕ್ಷೇತ್ರದಲ್ಲಿ 51,660 ಮತಗಳು ಒಂದೇ ಲೋಕಸಭಾ ಕ್ಷೇತ್ರದಲ್ಲಿ ಬಿತ್ತು ಬಿಹಾರದಲ್ಲಿ ನೋಟಾಕ್ಕೆ. ಅವತ್ತಿನಿಂದ ಎಲ್ಲರ ಗಮನ ಕೂಡ ಆ ಲೋಕಸಭಾ ಕ್ಷೇತ್ರದಲ್ಲಿ ಇದೆ. ಎಲ್ಲಾ ರಾಷ್ಟ್ರೀಯ ಪಕ್ಷಗಳು ಆ ಲೋಕಸಭಾ ಕ್ಷೇತ್ರದ ಬಗ್ಗೆ, ವಿಶೇಷವಾಗಿ ಬಿಹಾರಕ್ಕೆ ಹೆಚ್ಚಿನ ಅನುದಾನ ಸಿಗ್ತಾ ಬಂತು 2019ರಿಂದ. ಅಂದ್ರೆ ನೋಟಾಕ್ಕೆ ಮಾಡೋದ್ರಿಂದ ಎಲ್ಲರ ಗಮನ ಸೆಳೀತದೆ. ಇದೇ ಮಂಗಳೂರು ಜಿಲ್ಲೆ ಕಡಬ ತಾಲೂಕು ಚಾರ್ವಾ ಗ್ರಾಮ ಪಂಚಾಯತಿಯಲ್ಲಿ 2016ರಲ್ಲಿ ಜಿಲ್ಲಾ ಪಂಚಾಯತಿ ಚುನಾವಣೆ ನಡಿಬೇಕಾದ್ರೆ ಚಾರ್ವಾ ಗ್ರಾಮ ಪಂಚಾಯತಿ ಬೂತ್ನಲ್ಲಿ ಅಲ್ಲಿಯ ಗ್ರಾಮಸ್ಥರು ನಮಗೆ ರಸ್ತೆ ಆಗಬೇಕು ಅಂತ ಹೇಳಿ ಚುನಾವಣೆ ಬಹಿಷ್ಕಾರವನ್ನು ಮಾಡಿದ್ರು. ಆವಾಗ ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಏನೋ ಒಂದು ಸಜೆಷನ್ ಕೊಟ್ಟರು, ನೀವು ಬಹಿಷ್ಕಾರ ಹಾಕಿದ್ರೆ ನಿಮ್ಮ ವೋಟ್ ಕೌಂಟ್ ಆಗುದಿಲ್ಲ, ಹೀಗಾಗಿ ನೀವು ನೋಟಾಕ್ಕೆ ಪ್ರಾಧಾನ್ಯತೆ ಕೊಡಿ ಅಂತ ಹೇಳಿದ್ದಕ್ಕೆ ಆ ಬೂತ್ನಿಂದ ಸೆಕೆಂಡ್ ಹೈಯೆಸ್ಟ್ ವೋಟ್ ಬಿತ್ತು. ಚುನಾವಣೆ ಮುಗಿದ ನಂತರ ತಕ್ಷಣನೇ ಆ ಊರಿಗೆ ರಸ್ತೆ ಆಯಿತು. ಇದು ನೋಟಾದ ಒಂದು ಸಕ್ಸಸ್ ಸ್ಟೋರಿ, ಮಂಗಳೂರಿನಲ್ಲಿಯೇ ನಡೆದಂತಹ ಒಂದು ಯಶಸ್ವಿ ಈ ಕಥೆ ಇದು ನೋಟಾದ್ದು. ಹಿಂಗಾಗಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ನೋಟಾಕ್ಕೆ ಮತ ಚಲಾವಣೆ ಮಾಡೋದ್ರಿಂದ ಇಡೀ ಒಂದು ವ್ಯವಸ್ಥೆಯ ಗಮನ ಸೆಳೆದಂಗಾಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಈ ನಮ್ಮ ನೋಟಾ ಮಾಡುವ ಪ್ರಮುಖ ಉದ್ದೇಶ ಅಂತ ಹೇಳಿದ್ರೆ, ಹಿಂದೆ ಆದಂತಹ ಸೌಜನ್ಯ ಇರ್ಬೋದು, ಅದಕ್ಕಿಂತ ಹಿಂದೆ ಆದಂತಹ ವೇದವಲ್ಲಿ ಪ್ರಕರಣ ಇರ್ಬೋದು, ಆನೆ ಮಾವುತ ಕೊಲೆ ಪ್ರಕರಣ ಇರ್ಬೋದು, ಪದ್ಮಲತಾ ಪ್ರಕರಣ ಇರ್ಬೋದು, ಇದೆಲ್ಲ ಒಂದು ಬಲಿಪಶುಗಳಿಗೆ ನ್ಯಾಯ ಸಿಗಬೇಕು ಮತ್ತು ಇಡೀ ಕರ್ನಾಟಕದಲ್ಲಿ ಅತ್ಯಾಚಾರ ಪ್ರಕರಣಗಳನ್ನ ರಾಜಕೀಯ ವ್ಯವಸ್ಥೆ ಮತ್ತು ನ್ಯಾಯಾಂಗ ವ್ಯವಸ್ಥೆ ಗಂಭೀರವಾಗಿ ತಗೊಳ್ಬೇಕು. ಇಡೀ ಬರೀ ದಕ್ಷಿಣ ಕನ್ನಡ ಜಿಲ್ಲೆ ಅಲ್ಲ, ಪ್ರತಿದಿನ ನಾವು ಪತ್ರಿಕೆಗಳನ್ನ ಓದಿದ್ರೆ ಒಂದೋ ಎರಡು ಲೈಂಗಿಕ ದೌರ್ಜನ್ಯದ ಪ್ರಕರಣಗಳನ್ನ ನಾವು ಕೇಳ್ತಾನೆ ಇದ್ದೀವಿ. ಶಾಲಾ ಬಾಲಿಕೆಯ ಮೇಲೆ ಅತ್ಯಾಚಾರ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ. ಆದ್ರೆ ಇದನ್ನು ಗಂಭೀರವಾಗಿ ತಗೊಳ್ತಾ ಇಲ್ಲ. ಬೇರೆ ಬೇರೆ ರಾಜ್ಯಗಳಲ್ಲಿ, ಉತ್ತರ ಪ್ರದೇಶ ಇರ್ಬೋದು ಮತ್ತು ಆಂಧ್ರ ಪ್ರದೇಶದಲ್ಲಿ, ತೆಲಂಗಾಣದಲ್ಲಿ ಬಹಳ ಗಂಭೀರವಾಗಿ ತಗೊಂಡಿದ್ದಾರೆ ಅದನ್ನ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಅತ್ಯಾಚಾರ ಪ್ರಕರಣಗಳನ್ನ ಗಂಭೀರವಾಗಿ ತೆಗೆದುಕೊಂಡೇನೆ ಇಲ್ಲ. ಹೆಣ್ಣು ಮಕ್ಕಳ ಸುರಕ್ಷತೆಯ ಬಗ್ಗೆ ಯೋಚನೆ ಮಾಡೋರು ದಯವಿಟ್ಟು ಇದೊಂದು ಸಾರಿ ನೋಟಾಕ್ಕೆ ಪ್ರಾಧಾನ್ಯತೆ ಕೊಟ್ಟು ಈ ಒಂದು ಹೋರಾಟಕ್ಕೆ ಹೆಚ್ಚಿನ ಒಂದು ಶಕ್ತಿಯನ್ನ ತುಂಬಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ನಾವು ಯಾವತ್ತೂ ಒಂದು ಗಾದೆ ಹೇಳ್ತೇವೆ, ಮಗು ಕೂಗಿದ್ರೆ ಮಾತ್ರ ತಾಯಿ ಹಾಲು ಕೊಡ್ತಾಳಂತ. ನಾವು ಹೋರಾಟ ಮಾಡುವಾಗ ಪ್ರತಿಯೊಬ್ಬರು ಹೇಳ್ತಿದ್ರು, ಇವರು ಬೀದಿ ಹೋರಾಟ ಮಾಡ್ತಿದ್ದಾರೆ, ಇದರಿಂದ ಏನೂ ಆಗುದಿಲ್ಲ ಅಂತ. ನಮ್ಮ ಬೀದಿ ಹೋರಾಟದಿಂದ ಆ ಬಲದಿಂದ ಕಾನೂನು ಸಹ ಸ್ವಲ್ಪ ಅಲರ್ಟ್ ಆಯ್ತು. ನಮ್ಮದು ಸೌಜನ್ಯನ ತಂದೆ ಕೊಟ್ಟ ಮನವಿಯನ್ನು ತಗೊಂಡ್ರು ಅವರು, ಸಂತೋಷ್ ರಾವ್ದು ತಗೊಂಡ್ರು, CBIದು ತಗೊಂಡ್ರು. ಹಾಗಾಗಿ ನಮ್ಗೆ ಭರವಸೆ ಉಂಟು, ಈ ನೋಟಾ ಅಭಿಯಾನದಲ್ಲೂ ಸಹ ಈ ಗಮನ ಆ ಕಡೆ ಸೆಳಿಬಹುದು. ಮಟ್ಟಣ್ಣ ಅವರು ಹೇಳಿದ ಹಾಗೆ ನ್ಯಾಯಾಂಗದಲ್ಲಿ ಸಹ ಗಮನ ಸೆಳಿಬಹುದು. ನಾನು ಪ್ರತಿಯೊಬ್ಬರು ತಾಯಿಯಂದ್ರಲ್ಲಿ ನಾನು ಒಂದು ತಾಯಿಯಾಗಿ ಬೇಡ್ಕೊಳ್ಳೋದು, ಪ್ರತಿಯೊಬ್ರು ನಮ್ಮ ಹೋರಾಟದಲ್ಲಿ ತಾವುಗಳು ಭಾಗಿಯಾಗಿದ್ದೀರಿ. ಯಾವತ್ತೂ ಕೇಳ್ತೀರಿ ನಮ್ಮಿಂದ ನಿಮ್ಗೆ ಏನಾಗ್ಬೇಕಂತ. ಉತ್ತಮ ಒಂದು ಅವಕಾಶ. ಯಾವತ್ತೂ ನಾವು ಪಕ್ಷಕ್ಕೆ ರಾಜಕಾರಣಿಗಳಿಗೆ ಕೇವಲ ಬೊಬ್ಬೆ ಹೊಡಿತೇವೆ, ಆನಂತರ ಚುನಾವಣೆ ಸಂದರ್ಭದಲ್ಲಿ ಬಂದು ಅನಿವಾರ್ಯತೆ ಅಂತ ಒಬ್ಬನಿಗೆ ಓಟು ಕೊಡ್ತೇವೆ. ಈ ಸಲ ಸೌಜನ್ಯ ನ್ಯಾಯಕ್ಕಾಗಿ ತಮ್ಮಲ್ಲಿ ನಾನು ಈ ಒಂದು ಕಳಕಳಿಯ ವಿನಂತಿ ಮಾಡ್ತಿದ್ದೇನೆ. ನಮ್ಮ ಸೌಜನ್ಯಳಿಗೆ ನ್ಯಾಯ ಸಿಗ್ಬೇಕಂದ್ರೆ ತಮ್ಮೆಲ್ಲರ ಒಂದು ಅಮೂಲ್ಯವಾದ ಮತ ಸೌಜನ್ಯಗಳಿಗೆ ನ್ಯಾಯ ಖಂಡಿತ ಕೊಡಿಸ್ತದೆ. ಹಾಗೆ ತಾಯಂದ್ರಲ್ಲಿ ನಾನು ಹೇಳುದು, ನಿಮ್ಗೆ ಕೆಲವೊಮ್ಮೆ ಮುಂದೆ ಬಂದು ಈ ಒಂದು ಹೋರಾಟದಲ್ಲಿ ಭಾಗಿಯಾಗ್ಲಿಕ್ಕೆ ಸಾಧ್ಯ ಇಲ್ಲ. ನನ್ಗೂ ತುಂಬಾ ಮಂದಿ ಕರೆ ಮಾಡಿದ್ರು, ನಮ್ಮಿಂದ ಏನು ಸಹಕಾರ ಬೇಕು. ಈ ಸಲ ತಾಯಿಯಾಗಿ ನಾನು ನಿಮ್ಮಲ್ಲಿ ಕೋರ್ತಾ ಇದ್ದೇನೆ, ಸೌಜನ್ಯನಿಗೆ ನಿಮ್ಮ ಒಂದು ಓಟಿನ ಸಹಕಾರ ಬೇಕು. ಮುಂದೊಂದು ದಿನ ನ್ಯಾಯ ಸಿಗುದ್ರಲ್ಲಿ ಖಂಡಿತ ನಿಮ್ಮ ಒಂದು ಓಟು ಉಪಯೋಗ ಆಗ್ತದೆ ಅಂತ ಹೇಳ್ತಾ ಇದ್ದೇನೆ.
ಏನಾಗಿದೆ ಅಂತ ಹೇಳಿದ್ರೆ ನಾವು ಹೇಳಲಿಕ್ಕೆ ಇದೊಂದು ನಮ್ಗೆ ಹಿಂದೂ ಭದ್ರಕೋಟೆ ಅಂತ ಹೇಳ್ತೇವೆ ನಾವು. ಬಹುಶಃ ಭದ್ರಕೋಟೆ ಒಳಗಡೆ ನಮ್ಗೆ ಇದನ್ನು ಏನಾದ್ರೂ ತಪ್ಪುಗಳಾದ್ರೆ ಪ್ರಶ್ನೆ ಮಾಡದ ಸ್ಥಿತಿಯಾಗಿದೆ. ಈ ಹಿಂದೂಗಳ ಬರ್ಬರ ಹತ್ಯೆ ಅಂತ ಹೇಳಿದ್ರೆ ಒಂದು 420 430ಕ್ಕಿಂತ ಹೆಚ್ಚು ಒಂದು ಗ್ರಾಮದೊಳಗೆ ಆರೋಪಿಗಳೇ ಸಿಗದಂತ ಈ ರೀತಿಯಾದಂತಹ ಕೊಲೆಗಳು ನಡೀತದೆ, ಅತ್ಯಾಚಾರಗಳು ನಡೀತದೆ, ಆರೋಪಿಗಳು ಸಿಗ್ತಾ ಇಲ್ಲ, ದೂರನ್ನು ಕೊಡ್ಲಿಕ್ಕೆ ಹೋದ್ರೆ ಆ ದೂರು ಸ್ವೀಕಾರ ಮಾಡ್ಲಿಕ್ಕಿಲ್ಲ. ಇದು ಇಂಥ ಅನೇಕ ಘಟನೆಗಳು ನೋಡಿ. ಇವತ್ತು ವೀಕೆಂಡ್ ಅಂತ ನಾವು ತಗೋತೇವೆ, ಬಹುಶಃ ವೀಕೆಂಡ್ ಎಲ್ಲರ ಸಂತೋಷದ ದಿನ. ನಮ್ಮ ಅನೇಕ ಒಂದು ಇವತ್ತು ಈ ಬಡ್ಡಿ ದಂಧೆಗೆ ಒಳಗಾಗಿ ಚಕ್ರ ಬಡ್ಡಿಯ ಸುಳಿಗೆ ಸಿಕ್ಕಿದಂತ ಬಡವರ ಶನಿವಾರ ಶುಕ್ರವಾರ ಆದ ತಕ್ಷಣ ಆ ಮನೆ ಇವತ್ತು ಮಸಣದಂತ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಬಡ್ಡಿಯನ್ನ ಇವರು ಒಂದು ಕ್ಷೇತ್ರದ, ಈಗ ನೋಡಿ ಒಂದು ಸೊಸೈಟಿಯ ಬ್ಯಾಂಕ್ ಅಲ್ಲ, ಅದಕ್ಕಾಗಿ ಇರುವಂತಹ ಒಂದು ವ್ಯವಸ್ಥೆಗಳು, ಅದು ಒಂದು ವ್ಯವಹಾರ ಅಂತ ತಿಳ್ಕೊಳ್ಬಹುದು. ಆದ್ರೆ ಒಂದು ಧರ್ಮದ ಹೆಸರಲ್ಲಿ ಒಂದು ದೀಪ ಉರಿಸಿ ಭಜನೆ ಮಾಡಿಸಿ ಅವರಿಗೆ ಮತ್ತೆ ಬಡ್ಡಿಯನ್ನು ಕೊಡುದು. ಬಡ್ಡಿಯು ನೋಡಿ ನಿಮ್ಗೆ ಗೊತ್ತಿರಬಹುದು, ಧರ್ಮದ ಹೆಸರಲ್ಲಿ ನೀಡುವಾಗ ಒಂದು ಬಡ್ಡಿ ಮನ್ನವಾದ್ರದ್ದು ಸಹಕಾರವನ್ನಾದ್ರೂ ನೀಡಬಹುದಿತ್ತು, ಅದು ಬೇಡ. ಈಗ ನಾವು ಒಂದು ವಾರ್ಷಿಕ ಬಡ್ಡಿ ಅಲ್ಲ, ದೂರ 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 ರೀತಿಯಲ್ಲಿ ಕೊಡುವಂಥದ್ದು ಇರ್ತದೆ. ಇದೀಗ ವಾರ ವಾರ ಕೊಡುವಂಥದ್ದಿಲ್ಲ. ಇದು ಒಟ್ಟು ಈ ನಮ್ಮ ನೋಟದ ವಿಚಾರ ಏನು ಅಂತ ಹೇಳಿದ್ರೆ, ಇಂಥ ಅನೇಕ ಕುಟುಂಬಗಳ ಕಣ್ಣೀರನ್ನು ಒರೆಸಬೇಕಿತ್ತು, ಅನೇಕ ನೂರಾರು ಹೆಣಗಳ ಆ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು. ಚಕ್ರ ಬಡ್ಡಿ ದಂಧೆಯಲ್ಲಿ ಸಿಕ್ಕಿದಂತ ಯಾರು ಈ ಬಡ ಕುಟುಂಬಗಳಿದೆ, ಇದನ್ನು ರಕ್ಷಿಸುವ ಕೆಲಸಗಳಿದೆ. ಧರ್ಮದ ಹೆಸರಿನಲ್ಲಿ ಅನೇಕ ಒಂದು 10-12 ವರ್ಷಗಳಿಂದ ನಿರಂತರ ಬೇರೆ ಬೇರೆ ರೀತಿಯಲ್ಲಿ ನಿಮ್ಗೆ ನೋಡ್ಬೋದು. ಇದೇ ಇದರಲ್ಲಿ ನಾವು ಈ ಭಂಡಾರದ ವಿಷಯ, ದೈವದ ವಿಷಯ, ಬೇರೆ ಬೇರೆ ವಿಚಾರಗಳೆಲ್ಲ ಆದ್ರೆ ಕೇಳಲಿಕ್ಕೆ ನಮ್ಗೆ ಯಾರ ಹತ್ರ ಹೇಳೋದು, ಎಲ್ಲಿಯೂ ಸ್ಪಂದನೆ ಇಲ್ಲ. ಬಹುಶಃ ಇರ್ಲಿ, ನಿಮ್ಮ ಸಹಕಾರದಲ್ಲಿ ಎಲ್ಲರಿಗೂ ನೋಟದ ಅಭಿಯಾನ ಮುಟ್ಲಿ. ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನೋಟಕ್ಕೆ ಜನರು ನೋಟಕ್ಕೆ ಮತದಾನ ಮಾಡುವ ಮುಖಾಂತರ ಪ್ರತಿಯೊಬ್ಬರು ಮತದಾನ ಮಾಡಿ. ದಕ್ಷಿಣ ಕನ್ನಡ ಜಿಲ್ಲೆ ಇದೊಂದು ಬುದ್ಧಿವಂತರ ಜಿಲ್ಲೆ. ಬಹುಶಃ ಈ ನೋಟ ಅಭಿಯಾನ ಎಲ್ಲಿ ಇಂಥ ಬುದ್ಧಿವಂತರ ಜಿಲ್ಲೆಯಲ್ಲಿ ಆದದ್ದು ಭಾರಿ ದುಃಖಕರ ವಿಚಾರ. ಎಲ್ಲ ಒಂದು ಕಡೆ ಹಿಂದುಳಿದ ವರ್ಗ ಬೇರೆ ಬೇರೆ ರೀತಿಯಲ್ಲಿ ದೌರ್ಜನ್ಯ, ಅನೇಕ ತೊಂದರೆಗಳಾದ ಜಾಗದಲ್ಲಿ ಇದ್ದದ್ದು ಇವತ್ತು ಈ ಜಾಗದಲ್ಲಿ ಆಗಿದೆ. ಇದು ಆಗಬಾರ್ದಿತ್ತು. ಆದರೆ ಖಂಡಿತವಾಗಿಯೂ ಇವತ್ತು ನಮಗೆ ಇದೊಂದು ಶುದ್ಧೀಕರಣ ಆಗಬೇಕು. ಯಾವ ಬುದ್ಧಿವಂತರ ಜಿಲ್ಲೆ ಮತ್ತೊಮ್ಮೆ ನ್ಯಾಯ ಸಿಗುವಂತಾಗಬೇಕು ಎಲ್ಲರಿಗೂ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.